ನಮಸ್ಕಾರ ವೀಕ್ಷಕರೇ, ಇವತ್ತು ದೇವಿಯ ಅಲೌಕಿಕ ಸೌಂದರ್ಯ ಮತ್ತು ಆಧ್ಯಾತ್ಮಿಕ ಸಾಂಕೇತಿಕೆಯನ್ನು ವರ್ಣಿಸ್ತಕ್ಕಂಥ ಸಂಸ್ಕೃತ ಶ್ಲೋಕಗಳಾಗಿರ್ತಕ್ಕಂಥ ಅಂದರೆ ಈ ಲಲಿತಾ ಸಹಸ್ರನಾಮದ 13 ಮತ್ತು 14ನೇ ಶ್ಲೋಕದ ಸಂಪೂರ್ಣ ಅರ್ಥ, ಭಾವಾರ್ಥ ಮತ್ತು ಧ್ಯಾನ ಪದ್ಧತಿ ಕನ್ನಡದಲ್ಲಿ ಸರಳವಾಗಿ ವಿವರಣೆ ಮಾಡಲಾಗಿದೆ. ಈ ಶ್ಲೋಕಗಳ ಪ್ರತಿ ಪದದ ವ್ಯಾಖ್ಯಾನ, ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ಆಧ್ಯಾತ್ಮಿಕ ಸಂದೇಶಗಳನ್ನು ನೀವೆಲ್ಲ ಅರ್ಥಕೊಳ್ಳಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದೆ. ದೇವಿಯ ನಾಭಿ, ರೋಮಾವಳಿ, ರತ್ನ ಆಭರಣಗಳ ರಹಸ್ಯಗಳನ್ನು ಮತ್ತು ಶಿವಶಕ್ತಿಯ ಐಕ್ಯತೆಯ ದರ್ಶನವನ್ನು ಈ ವಿಡಿಯೋದಲ್ಲಿ ಮಾಡಲಾಗಿದೆ. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು 13ನೇ 14ನೇ ಶ್ಲೋಕ ಏನಿದೆ ಅಂತ ನೋಡೋಣ. ಇಲ್ಲಿ 13ನೇ ಶ್ಲೋಕ ಏನು ಹೇಳುತ್ತೆ? ಕನಕಾಂಗದ-ಕೇಯೂರ ಕಮನೀಯ ಭುಜಾನ್ವಿತ ರತ್ನಗ್ರೈವೇಯ ಚಿಂತಾಕಲೋಲ ಮುಕ್ತ ಫಲಾನ್ವಿತ ಕಾಮೇಶ್ವರ ಪ್ರೇಮರತ್ನ ಮಣಿ ಪ್ರತಿಪಣಸ್ಥನಿ ನಾಭ್ಯಾಲವಾಲ ರೋಮಾಲಿ ಲತಾ ಫಲಕುಚದ್ವಯೀ. ಇದು 13 ಮತ್ತು 14ನೇ ಶ್ಲೋಕವಾಗಿರ್ತಕ್ಕಂಥ ಲಲಿತಾ ಸಹಸ್ರನಾಮದ್ದು. ಈ ಪದಗಳ ಅರ್ಥ ಮತ್ತು ವಾಕ್ಯರಚನೆ ಹೇಗಿದೆ ಅಂತ ನೋಡೋಣ. ಇಲ್ಲಿ ಕನಕಾಂಗದ ಅಂದರೆ ಚಿನ್ನದ ಬಳೆಗುಳ್ಳ. ಕನಕ ಅಂದ್ರೇನು? ಚಿನ್ನ. ಅಂಗದ ಅಂದರೆ ಬಳೆ. ಕೇಯೂರ ಅಂದರೆ ತೋಳಿನ ಅಲಂಕಾರ, ಅಂದರೆ ತೋಳುಬಂಧಿ ಅಂತ. ಕಮನೀಯ ಭುಜಾನ್ವಿತ ಅಂದರೆ ಸುಂದರವಾಗಿರ್ತಕ್ಕಂಥ ತೋಳುಗಳನ್ನು ಹೊಂದಿರ್ತಕ್ಕಂಥವಳು ಅಂತ. ರತ್ನಗ್ರೈವೇಯ ಅಂದರೆ ರತ್ನಖಚಿತ ಕಂಠಾಭರಣ. ಗ್ರೈವೇಯ ಅಂದರೆ ಕಂಠದ ಒಂದು ಅಲಂಕಾರ, ಅಲಂಕಾರದ ಚಿನ್ನದ ಆಭರಣ ಅಂತ. ಚಿಂತಾಕ ಚಿನ್ನದ ಕೆತ್ತನೆ ಅಂತ. ಲೋಲ ಮುಕ್ತ ಫಲಾನ್ವಿತ, ಅಲೆಯುವ ಲೋಲ ಅಂದರೆ ಅಲ್ಲಾಡ್ತಕ್ಕಂಥದ್ದು. ಮುತ್ತಿನ ಹಣ್ಣುಗಳಂತೆ ಅಲಂಕೃತವಾಗಿರ್ತಕ್ಕಂಥ ಅಂತ ಅಲೆಯುವ ಮುಕ್ತಾಫಲ ಇರೋ ರೀತಿಯಲ್ಲಿ ಅಂತ. ಮುತ್ತು ಹೇಗೆ ಅತ್ತ ಕಡೆ ಇತ್ತ ಕಡೆ ಓಡಾಡ್ತಾ ಇದ್ರೆ ಹೇಗಿರುತ್ತೆ ಹಾಗೆ ಅಂತ. ಈ ಶ್ಲೋಕ ಕಾಮೇಶ್ವರ ಅಂದರೆ ಪ್ರೇಮರತ್ನ, ಕಾಮೇಶ್ವರ ಪ್ರೇಮರತ್ನ ಅಂದರೆ ಕಾಮೇಶ್ವರನ ಪ್ರೀತಿಯ ರತ್ನ ಯಾವುದೋ 14ನೇ ಶ್ಲೋಕ ಹೇಳ್ತಾ ಇದೆ. ಮಣಿಪ್ರತಿಪಣಿಸ್ತನಿ ಅಂದರೆ ರತ್ನಗಳಿಗೆ ಸಮಾನವಾಗಿರ್ತಕ್ಕಂಥ ಸ್ತನಗಳು. ಪ್ರತಿಪಣ ಅಂದರೆ ವಿನಿಮಯ, ಸ್ತನಗಳು ರತ್ನಗಳಿಗೆ ಸಾಟಿ ಅಂತ. ಅದರಿಂದ ಈ ಸ್ತನಗಳನ್ನ ರತ್ನಗಳಿಗೆ ಹೋಲಿಸಿದರೆ ಇಲ್ಲಿ ನಾಭ್ಯಾಲಬಾಲ ಅಂದರೆ ನಾಭಿಯ ಸುತ್ತಲಿನ ಸುಂದರ ಗುಳಿಯ ಗುಹ ಅಂತ, ಆಳವಾಗಿರ್ತಕ್ಕಂಥ ಗುಳಿ ಅಂತ ಹೇಳ್ಬಿಟ್ಟು ಈ ಹೊಟ್ಟೆಯ ಭಾಗ, ಹೊಕ್ಕಳು. ರೋಮಾಲಿ ಲತ ಅಂದರೆ ರೋಮಾವಳಿಯಿಂದ ಕೂಡಿದ ಬಳ್ಳಿ ಅಂತ. ರೋಮ ಅಂದರೆ ಕೂದಲು, ಲತ ಅಂದರೆ ಬಳ್ಳಿ. ಈ ಫಲಕುಚದ್ವಯಿ ಅಂದರೆ ಹಣ್ಣಿನಂತೆ ಸುಂದರವಾದ ಎರಡು ಸ್ತನಗಳು ಅಂತ ಹೇಳಿ ಇಲ್ಲಿ ವರ್ಣಿಸಿದೆ. ಏನಪ್ಪ ಇದು ಅಂದರೆ ಲಲಿತೆಯ ಚಿನ್ನದ ಬಳೆಗಳು ಮತ್ತು ತೋಳುಬಂದಿಗಳಿಂದ ಅಲಂಕೃತವಾಗಿರ್ತಕ್ಕಂತಹ ಸುಂದರ ತೋಳುಗಳನ್ನು ಹೊಂದಿದ್ದಾಳೆ. ಹಾಗೆ ಆ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು ಕಂಠದ ರತ್ನಹಾರಗಳು ಚಿನ್ನದ ಕೆತ್ತನೆಯಿಂದ ಕೂಡಿದೆ, ಅಲೆಯುವ ಮುತ್ತಿನಂತೆ ಹಣ್ಣುಗಳಿಂದ ಶೋಭಿಸುತ್ತಿದೆ ಅಂತ 13ನೇ ಶ್ಲೋಕ ಹೇಳ್ತಾ ಇದೆ. 14ನೇ ಶ್ಲೋಕ ಏನು ಹೇಳ್ತಾ ಇದೆ? ಕಾಮೇಶ್ವರನ ಅಂದರೆ ಶಿವನ ಪ್ರೀತಿಯ ರತ್ನದಂತೆ ಅವಳ ಸ್ತನಗಳು ರತ್ನಗಳಿಗೆ ಸಮಾನವಾಗಿದೆ. ಅವಳ ನಾಭಿಯ ಸುತ್ತಲಿನ ಗುಳಿಯಲ್ಲಿ ರೋಮಗಳ ಬಳ್ಳಿಯು ಹಣ್ಣಿನಂತೆ ಸುಂದರವಾದ ಎರಡು ಸ್ತನಗಳನ್ನು ಹೊಂದಿದ್ದಾಳೆ ಅಂತ ಇಲ್ಲಿ ವಿವರಣೆ ಮಾಡ್ತಾ ಇದೆ. ಇಲ್ಲಿ ಕನಕಾಂಗದ ಕೇಯೂರ ಅಂದರೆ ದಿವ್ಯತೆಯ ಸಂಕೇತ, ಚಿನ್ನದ ಅಲಂಕಾರಗಳು ಆಧ್ಯಾತ್ಮಿಕ ಸಂಪತ್ತು ಮತ್ತು ಪವಿತ್ರತೆಯನ್ನು ಸೂಚನೆ ಮಾಡುತ್ತೆ. ರತ್ನಗ್ರೈವೇಯ ಅಂದರೆ ಜ್ಞಾನದ ರತ್ನಗಳು. ಕಂಠದ ಮಣಿ ಅಂದರೆ ಮಂತ್ರಗಳ ಶಕ್ತಿಯನ್ನು, ಅಂದರೆ ಹಾಡು ಅಂದರೆ ಮಂತ್ರಗಳ ಶಕ್ತಿಯನ್ನು ಪ್ರತಿನಿಧಿಸಬಹುದು ಅಂತ. ಈ ಕಾಮೇಶ್ವರ ಪ್ರೇಮರತ್ನ ಅಂದರೆ ಶಿವನೊಂದಿಗಿನ ಅನನ್ಯ ಪ್ರೀತಿ, ಸ್ತನಗಳು ಪೋಷಕ ಶಕ್ತಿಯ ಪ್ರತೀಕ, ಶಿವಶಕ್ತಿಯ ಐಕ್ಯತೆ ಅಂತ ಇದು.
ಇದನ್ನು ಆಜ್ಞಾಚಕ್ರದಲ್ಲಿ ನಾವು ಧ್ಯಾನ ಮಾಡಬೇಕಾಗತ್ತೆ. ಆಜ್ಞಾಚಕ್ರದಿಂದ ನಾವು ಈ kundali ನ ಮೇಲಕ್ಕೆ ಕರ್ಕೊಂಡು ಹೋಗಿ ಸಹಸ್ರಾರದಲ್ಲಿ ಸೇರಿಸುವಾಗ, ಈ ಧ್ಯಾನವನ್ನು ಮಾಡಿದಾಗ ಅನೇಕ ಫಲಗಳು ಉಂಟಾಗುತ್ತೆ. ನಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ನಮಗೆ ಏನು ಬೇಕೋ ಪ್ರತಿಯೊಂದು ಸಿಗುತ್ತೆ ಅಂತ ಇದರ ಅರ್ಥವಾಗುತ್ತೆ. ಈ ನಾಭ್ಯಾಲವಾಲ ರೋಮಾಲಿ ಅಂದರೆ, ನಾಭಿ ಅಂದರೆ ಬ್ರಹ್ಮಾಂಡದ ಕೇಂದ್ರವನ್ನು ಸೂಚನೆ ಮಾಡುತ್ತೆ. ಇದು ಮಣಿಪೂರಕ ಚಕ್ರದ ಒಂದು ಸಂಕೇತವಾಗಿದೆ. ರೋಮಾವಳಿ ಬಳ್ಳಿ ಸೃಷ್ಟಿಯ ಸೂಕ್ಷ್ಮತೆಯನ್ನು ತೋರಿಸುತ್ತೆ. ಅಂದರೆ ಈ ನಾಭ್ಯಾಲಬಾಲ ರೋಮಾಲಿ ಎಂದಾಗ ನಾವು ಈ ಮಣಿಪೂರ ಚಕ್ರವನ್ನು ಧ್ಯಾನ ಮಾಡ್ತಾ ಇದನ್ನು ಹೇಳಿದಾಗ ಅದು ಆಕ್ಟಿವೇಟ್ ಆಗುತ್ತೆ. ಹಾಗೇನೆ ಈ ಆಧ್ಯಾತ್ಮಿಕ ದೃಷ್ಟಿಕೋನ ಏನಪ್ಪ ಅಂದರೆ, ದೇವಿಯ ರೂಪವನ್ನು ಧ್ಯಾನದಲ್ಲಿ ಕಲ್ಪಿಸಬೇಕು. ಹಾಗೆ ಸ್ತನಗಳು ಜೀವನದ ಪೋಷಣೆ ಮತ್ತು ಪ್ರೀತಿಯ ಮೂಲ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಕನ್ನಡದ ನುಡಿಗಟ್ಟು ಏನು ಹೇಳುತ್ತೆ? ಅಮ್ಮನ ಹಾಲು ಜ್ಞಾನದ ಬೆಳಕು ಅಂತ. ಆದ್ದರಿಂದ ಆಹಾರ ಅಂತಂದರೆ ಅದು ಸುಮ್ಮನೆ ಅಲ್ಲ. ಅದು ನೀವು 4 ದಿವಸ ಊಟ ಮಾಡದೇ ಇತ್ತು ಅಂತಂದರೆ ಅಜ್ಞಾನದಿಂದ ಏನೇನೋ ತಪ್ಪು ತಪ್ಪು ಮಾತಾಡ್ತಾ ಇರ್ತೀವಿ. ಏನಾದ್ರು ಹೇಳಿದ್ದು ನಮಗೆ ಜ್ಞಾಪನೆ ಇಲ್ಲ ಆ ಮಟ್ಟಕ್ಕೆ. ಆದರೆ ಈ ಭಗವತಿಯ ಹಾಲು ಅಂತಕ್ಕಂಥದ್ದು ಹಾಗಲ್ಲ, ಇದು ಜ್ಞಾನದ ಬೆಳಕು ಅಂತಲೇ ಹೇಳ್ಬೋದು. ಈ ನಾಭಿ ಮತ್ತು ರೋಮಾವಳಿ, ನಾಭ್ಯಾಲಬಾಲ ಅಂತ ಏನು ಹೇಳ್ತಾ, ಇದು ಸೃಷ್ಟಿಯ ಕೇಂದ್ರ ಇದು. ಅಂದರೆ ಬ್ರಹ್ಮಾಂಡ ಉತ್ಪತ್ತಿಯಾಗಿದ್ದು ಇಲ್ಲಿಂದ, ಮತ್ತು ನಾವುಗಳು ಉತ್ಪತ್ತಿಯಾಗಿರ್ತಕ್ಕಂಥದ್ದು ಈ ಜಾಗದಿಂದಲೇ. ಈ ನಾಭಿಯಿಂದ ಹೊರಟ ಬ್ರಹ್ಮಾಂಡವನ್ನು ಧ್ಯಾನ ಮಾಡೋದ್ರಿಂದ ನಮಗೆ ಸೃಷ್ಟಿಯ ಅರ್ಥ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಇದನ್ನು ಶ್ವಾಸದ ಮಧ್ಯಭಾಗದಲ್ಲಿ ಧ್ಯಾನ ಮಾಡಬೇಕು ಮತ್ತು ಮಣಿಪುರ ಚಕ್ರದಲ್ಲಿ ಧ್ಯಾನ ಮಾಡಬೇಕು ಅಂತ.
ಈ ರತ್ನಗಳು ಮತ್ತು ಮುತ್ತು ಆಂತರಿಕ ಗುಣಗಳ ಪ್ರತೀಕ. ಮನಸ್ಸಿನ ಮುತ್ತುಗಳು ಅಂದರೆ ಸದ್ಗುಣಗಳು ಅಂತ. ಯಾವಾಗಲೂ ಅಷ್ಟೇ ನಮಗೆ ಒಳ್ಳೆಯ ಗುಣಗಳು ಬೇಕು ಅಂದಾಗ ಮತ್ತು ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲ ಆಗಬಾರ್ದು, ನಮಗೆ ಏಕೀಕೃತ ಭಾವನೆ ಬೇಕು ಅಂದರೆ ನಮಗೆ ಈ ರತ್ನಗಳು ಮತ್ತು ಮುತ್ತುಗಳ ಆಂತರಿಕ ದರ್ಶನ ಮಾಡಬೇಕು. ಮತ್ತು ಯಾರು ಇದನ್ನು ಧ್ಯಾನ ಮಾಡ್ತಾರೋ ಮನಸ್ಸಿನ ಚಾಂಚಲ್ಯತೆ ನಿವಾರಣೆ ಆಗುತ್ತೆ. ಯಾಕೆಂದರೆ ಮುತ್ತು ಚಂದ್ರನಿಗೆ ಅಧಿಪತಿಯಾದ್ದರಿಂದ ನಮ್ಮ ಚಾಂಚಲ್ಯತೆ ನಿವಾರಣೆ ಆಗಿ ಮನಸ್ಸು ಹತೋಟಿಗೆ ಬರುತ್ತೆ. ಚಂದ್ರನ ಬೆಳಕಿನಂತೆ ಶೀತಲದಂತೆ ನಾವು ತಂಪಾಗಿ ಯಾವ ಕೆಟ್ಟ ಯೋಚನೆಗಳನ್ನು ಮಾಡದಲೇ ಸಂಪೂರ್ಣವಾಗಿ ಆನಂದ ಲೋಕದಲ್ಲಿ ತೇಲ್ತಾ ಇರ್ತೀವಿ. ಏಕೆಂದರೆ ಯಾವಾಗ ಆನಂದದಲ್ಲಿ ತೇಲ್ತೀವೋ ಆ ಸಮಾಧಿ ಸ್ಥಿತಿಗೆ ಹೋಗ್ತೀವಿ ಅಂತ. ಅದಕ್ಕೋಸ್ಕರ ಈ ಸಮಾಧಿ ಸ್ಥಿತಿಗೆ ಹೋಗಬೇಕು ಅಂದರೆ ಈ ರತ್ನಗಳು ಇದನ್ನು ಧ್ಯಾನ ಮಾಡಬೇಕಾಗುತ್ತೆ. ಆ ಜಾಗವನ್ನು ಈ ಧ್ಯಾನದಲ್ಲಿ ಅಳವಡಿಸುವ ವಿಧಾನ ಹೇಗಪ್ಪ ಅಂದರೆ, ದೇವಿಯ ತೋಳುಗಳಲ್ಲಿ ಚಿನ್ನದ ಬಣಗಳನ್ನು ಕಲ್ಪಿಸಬೇಕು. ಇದು ಕರ್ಮದ ಪವಿತ್ರೆಯನ್ನು ಸೂಚಿಸುತ್ತೆ ಅಂತ ಹೇಳುತ್ತೆ. ಕಂಠದ ಅಂದರೆ ಮುತ್ತುಗಳನ್ನು ಜ್ಞಾನದ ಮಂಟಪದ ಮಣಿಗಳಾಗಿ ಭಾವಿಸಬೇಕು. ಆಮೇಲೆ ಈ ರತ್ನಗ್ರೈವೇಯ ಹಾರವೇ ನಮ್ಮ ಜೀವನದ ಗುರಿ ಮತ್ತು ಮುತ್ತುಗಳು ನಮ್ಮ ಸತ್ಯಧರ್ಮಗಳು ಒಂದೆರಡು ಅಂತ ಹೇಳ್ಬಿಟ್ಟು ಭಾವನೆಯನ್ನು ಮಾಡಬೇಕಾಗುತ್ತೆ. ಶ್ಲೋಕವನ್ನು ಪಠಿಸುವಾಗ ಪ್ರತಿ ಅಂಗವನ್ನು ಮನಸ್ಸಿನಲ್ಲಿ ದೃಶ್ಯೀಕರಿಸಿ ಧ್ಯಾನ ಮಾಡಬೇಕು. ಉದಾಹರಣೆಗೆ ಕಾಮೇಶ್ವರ ಪ್ರೇಮರತ್ನ ಎಂದಾಗ ಹೃದಯದಲ್ಲಿ ಪ್ರೀತಿಯನ್ನು ಕೇಂದ್ರೀಕರಿಸಬೇಕಾಗುತ್ತೆ. ಯಾವಾಗ ಪ್ರೀತಿಯನ್ನು ಕೇಂದ್ರೀಕರಿಸ್ತೀವೋ ಎಲ್ಲ ಶತ್ರುತ್ವ ನಾಶವಾಗುತ್ತೆ. ಹೊರಗಿಂದ ಬರ್ತಕ್ಕಂಥ ಶತ್ರುಗಳು ನಾಶ ಆಗ್ತದೆ. ನಮ್ಮ ಆಂತರಿಕದಲ್ಲಿ ಇರ್ತಕ್ಕಂಥ ಎಡಭಾಗದಲ್ಲಿರ್ತಕ್ಕಂಥ ರಾಕ್ಷಸಿ ಗುಣ, ಬಲಭಾಗದಲ್ಲಿರ್ತಕ್ಕಂಥ ದೈವಗುಣ, ಇವೆರಡರಲ್ಲಿ ರಾಕ್ಷಸಿ ಗುಣ ಕಡಿಮೆಯಾಗಿ ದೈವಗುಣವೇ ಪೂರ್ತಿ ಆವರಿಸ್ಕೊಳ್ತಾ ಇರುತ್ತೆ. ಆದ್ದರಿಂದ ಯಾವಾಗ ದೈವಗುಣ ಇದು ಪೂರ್ತಿ ಆವರಿಸ್ಕೊಳ್ಳುತ್ತೋ ನಮ್ಮ ಮನಸ್ಸು ಹತೋಟಿಯಲ್ಲಿರುತ್ತೆ, ಕೆಟ್ಟ ಯೋಚನೆ ಬರೋಲ್ಲ. ಈ ಶ್ಲೋಕವನ್ನು ಪಠಿಸುವಾಗ, ಈ ಅಂಗವನ್ನು ಪಠಿಸುವಾಗ ನಾವು ಕಾಮೇಶ್ವರ ಪ್ರೇಮರತ್ನ ಅಂದ ತಕ್ಷಣ ನಮಗೆ ಪ್ರೀತಿ ಭಾವ ಸಂಪೂರ್ಣವಾಗಿ ಮನಸ್ಸಲ್ಲಿ ಬಂದ್ಬಿಡಬೇಕು.
ಸಾರಾಂಶ ಏನಪ್ಪ ಅಂದರೆ ಈ ಇದ್ರದ್ದು ಈ ಶ್ಲೋಕಗಳು ದೇವಿಯ ಅಂದರೆ ಲಲಿತಾದೇವಿಯ ಭೌತಿಕ ಸೌಂದರ್ಯವನ್ನು ವರ್ಣಿಸುವ ಮೂಲಕ ಆಧ್ಯಾತ್ಮಿಕ ಸತ್ಯಗಳನ್ನು ಪ್ರತಿಬಿಂಬಿಸುತ್ತೆ. ಪ್ರತಿ ಅಲಂಕಾರ ಮತ್ತು ಅಂಗವು ಜೀವನದ ವಿವಿಧ ಗುಣಗಳಿಗೆ ಸಾಂಕೇತಿಕ ಸಂಬಂಧ ಹೊಂದಿದೆ. ಧ್ಯಾನದಲ್ಲಿ ಇವುಗಳನ್ನು ಅರ್ಥ ಮಾಡಿಕೊಂಡ್ರೆ ಭಕ್ತನ ಆಂತರಿಕ ಶುದ್ಧತೆಯನ್ನು ಮತ್ತು ದಿವ್ಯ ಪ್ರೇಮವನ್ನು ಖಂಡಿತವಾಗಿ ಅರಿಯಬಹುದು. ಈ ಚಿನ್ನದ ಬಳೆಗಳು ಕರ್ಮದ ಹೊಳಪು ಅಂತ, ಮುತ್ತಿನ ಹಾರ ಅಂದರೆ ಮನಸ್ಸಿನ ನಿರ್ಮಲತೆ ಅಂತ, ನಾಭಿಯ ಗುಳಿ ಬ್ರಹ್ಮಾಂಡದ ಬೀಜ, ಕಾಮೇಶ್ವರನ ಪ್ರೇಮ ಅಂದರೆ ಜೀವನದ ಗೀತೆ ಅಂತ ಸಂಪೂರ್ಣವಾಗಿ ಮನಸ್ಸಲ್ಲಿ ಭಾವನೆ ಮಾಡಿಕೊಂಡಾಗ ನಮ್ಮ ಧ್ಯೇಯ ಏನಿದೆಯೋ ಅದು ತಲುಪ್ಬೋದು. ಆದ್ದರಿಂದ ಈ ವಿವರಣೆ ಸಾಮಾನ್ಯವಾಗಿ ಜನರಿಗೆ ಸುಲಭವಾಗಿ ಅರ್ಥವಾಗುವಂತೆ ಕನ್ನಡದಲ್ಲೇ ನಾವು ನಿಮಗೆ ಆದಷ್ಟು ಧ್ಯಾನಕ್ಕೆ ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ನಾವು ರಚನೆ ಮಾಡಿಕೊಟ್ಟಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ನಮಸ್ಕಾರ.